ನಮಸ್ಕಾರ ಆತ್ಮೀಯರೇ, media house Kannada ಗೆ ಸ್ವಾಗತ. ಗ್ರಹಚಾರ ಕೆಟ್ಟಾಗ ಕಷ್ಟ ಹೇಳ್ಕೊಳ್ಳೋದಿಕ್ಕೆ ಹೋದ್ರೆ ಮನೆ ದೇವರು ಕೂಡ ಕಿವುಡನಂತೆ ಇರ್ತಾನಂತೆ. ಸದ್ಯಕ್ಕೆ ಈ ಮಾತಿಗೆ ಜ್ವಲಂತ ಸಾಕ್ಷಿಯಾಗಿ ನಿಂತವರು ರಕ್ಷಕ್ ಬುಲೆಟ್. ತಮ್ಮ ಮಾತು ಹಾವಭಾವಗಳಿಂದ ಸದಾ ಚರ್ಚೆಗೀಡಾಗೋ ವ್ಯಕ್ತಿ ಅಂದ್ರೆ ಅದು ರಕ್ಷಕ್ ಬುಲೆಟ್. ಹೆಚ್ಚೇನಿಲ್ಲ, ಇನ್ನೊಂದು 10 ಮಾಸ ಡೈಲಾಗ್ ಬಿಟ್ರೆ ಕರ್ನಾಟಕ ನಂದು ಅಂತ ಹೇಳಿ ಬಿಗ್ ಬಾಸ್ ನ 10ನೇ ಸೀಸನ್ಗೆ ಹೋಗಿದ್ದ ರಕ್ಷಕ್ ಬಿಗ್ ಬಾಸ್ ನಲ್ಲಿ ಇದ್ದದ್ದು ಕೇವಲ ಜಸ್ಟ್ 10-20 ದಿನ ಮಾತ್ರ. ರಕ್ಷಕ್ ಎಷ್ಟು ಫೇಮಸ್ ಆಗಿದ್ದು ಯಾವುದೋ ಸಕ್ಸಸ್ ಕಂಡು ಅಲ್ಲ, ಯಾವುದೋ ಸಿನಿಮಾ ಮಾಡಿ ಅಲ್ಲ, ಬೇಡದ ವಿಷಯಕ್ಕೆ ವಿವಾದಗಳಿಗೆ ಡೈಲಾಗ್ ಹೊಡೆಯೋದಕ್ಕೆ ಪ್ರಥಮ್ ಪ್ರಹಸನದಿಂದ ಅಳೆದುಕೊಂಡಿದ್ದ ಇಮೇಜ್ ಅನ್ನ ಈಗ ತಾವೇ ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ. ಪ್ರಥಮ್ ವಿವಾದ ಹೆಗಲೇರಿ ಕೂತಿರೋ ಹೊತ್ತಲ್ಲೇ ರಕ್ಷಕ್ ಮತ್ತೊಂದು ದೊಡ್ಡ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಬೇಕಾಬಿಟ್ಟಿ ತಮ್ಮ ಕಾರ್ ಓಡಿಸಿ ಯುವಕನೊಬ್ಬನ ಕಾಲ್ ಮುರಿದಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಹೆಣ್ಣೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ರಕ್ಷಕ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದ ಶಿಡ್ಲಘಟ್ಟ ಮೂಲದ ವೇಣುಗೋಪಾಲ್ ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಹೋಗ್ತಾ ಇದ್ದ ವೇಳೆ ತಿರುವಿನಲ್ಲಿ ಬಂದ ರಕ್ಷಕ್ ಕಾರು ಡಿಕ್ಕಿ ಹೊಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಇದರಲ್ಲಿ ಇವರ ತಪ್ಪಿದೆಯೋ ಅಥವಾ ಬೈಕ್ ಸವಾರನ ತಪ್ಪಿದೆಯೋ ಗೊತ್ತಿಲ್ಲ, ಆದ್ರೆ ಕಾರು ಗುದ್ದಿದ ರಭಸಕ್ಕೆ ಬೈಕ್ ಸವಾರನ ಕಾಲೇ ಕಟ್ಟಾಗಿದೆ. ಅದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ. ಪ್ರಕರಣ ಸಂಬಂಧ ಹೆಣ್ಣೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಗಾಯಾಳು ವೇಣುಗೋಪಾಲ್ರನ್ನ ಹೆಬ್ಬಾಳ ಬಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಎಡಗಾಲಿನ ಮೂಳೆ ಮುರಿತವಾಗಿದೆಯಂತೆ. ಇದರ ಚಿಕಿತ್ಸೆಗೆ ಅಂತ ಲಕ್ಷ ಲಕ್ಷ ಖರ್ಚಾಗಲಿದೆ ಅಂತ ವೇಣುಗೋಪಾಲ್ ಕುಟುಂಬಸ್ಥರು ಹೇಳ್ತಿದ್ದಾರೆ. ಇಷ್ಟಾದ್ರೂ ಕೂಡ ರಕ್ಷಕ್ ನಮ್ಮ ಸಹಾಯಕ್ಕೆ ಬಂದಿಲ್ಲ ಅನ್ನೋದು ಗಾಯಾಳು ಕುಟುಂಬಸ್ಥರ ಆರೋಪ. ಈ ಬಗ್ಗೆ ಪ್ರತಿಕ್ರಿಯಿಸಿದ ರಕ್ಷಕ್ ಸಾಕ್ಷಿ ಸಮೇತ ಎಲ್ಲವನ್ನ ವಿವರಿಸ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಅದೇನೋ ಗೊತ್ತಿಲ್ಲ, ರಕ್ಷಕ್ ಟೈಮೇ ಸರಿ ಇಲ್ವಾ ಅಥವಾ ಗ್ರಹಚಾರಗಳೇ ವಕ್ಕರಿಸಿಕೊಂಡು ಬರ್ತಾ ಇದೆಯೋ ಗೊತ್ತಿಲ್ಲ. ಒಂದಾದ ಮೇಲೆ ಒಂದರಂತೆ ಸಮಸ್ಯೆಗಳು ಕಾಡ್ತಾನೆ ಇದೆ. ಮೊನ್ನೆ ತಾನೇ ಪ್ರಥಮ್ ಕೇಸ್ನಲ್ಲಿ ರಕ್ಷಕ್ ಹೆಸರು ಕೇಳಿ ಬಂದಿತ್ತು. ರಕ್ಷಕ್ ಹಾಗೂ ಪ್ರಥಮ್ ದೊಡ್ಡಬಳ್ಳಾಪುರದ ದೇವಸ್ಥಾನವೊಂದಕ್ಕೆ ಹೋಗಿದ್ರು. ಅಲ್ಲಿ ಇಬ್ರು ದೇವರ ಕಾರ್ಯ ಮುಗಿಸ್ಕೊಂಡು ವಾಪಸ್ ಹೊರಟಿದ್ರು. ಈ ವೇಳೆ ಯಾರೋ ಒಂದಿಷ್ಟು ಮಂದಿ ಪ್ರಥಮ್ ಕಾರಿಗೆ ಅಡ್ಡಗಟ್ಟಿ ನಮ್ಮ ಬಾಸ್ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತೀಯಾ ಅಂತ ವಾರ್ನ್ ಮಾಡಿದ್ರಂತೆ. ಬರೀ ವಾರ್ನಿಂಗ್ ಮಾತ್ರ ಅಲ್ಲ, ಡ್ರ್ಯಾಗರ್ ತೆಗೆದು ಚುಚ್ಚಲ ಅಂತ ಆವಾಜ್ ಕೂಡ ಹಾಕಿದ್ರಂತೆ. ಈ ವೇಳೆ ಅಲ್ಲೇ ಇದ್ದ ರಕ್ಷಕ್ ಪ್ರಥಮ್ ಸಹಾಯಕ್ಕೆ ಬರ್ಲಿಲ್ಲ, ಏನನ್ನೂ ಹೇಳಿರ್ಲಿಲ್ಲ. ಜೊತೆಗೆ ಈ ಘಟನೆ ಆಗೋದಿಕ್ಕೂ ಮೊದಲು ಆರೋಪಿಗಳ ಜೊತೆ ರಕ್ಷಕ್ ಇದ್ರು ಅಂತ ಪ್ರಥಮ್ ಅವರೇ ಆರೋಪ ಮಾಡಿದ್ರು. ಹೀಗಾಗಿ ರಕ್ಷಕ್ಗೂ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ಪ್ರಥಮ್ ಕೇಸ್ಗೂ ನಮಗೂ ಸಂಬಂಧ ಇಲ್ಲ ಅಂತ ರಕ್ಷಕ್ ಹೇಳಿದ್ರು ಸಹ ರಕ್ಷಕ್ ಹೆಸರು ಎಲ್ಲಾ ಕಡೆ ಹರಿದಾಡಿತ್ತು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಹೊಸ ವಿವಾದ ಸೃಷ್ಟಿಯಾಗಿದೆ. ಈ ಬಾರಿ ದೊಡ್ಡ ಗಂಡಾಂತರವೇ ಎದುರಾಗಿದೆ ಬಿಡಿ. ಒಂದು ವೇಳೆ ಈ ಆಕ್ಸಿಡೆಂಟ್ ಕೇಸ್ ರಕ್ಷಕ್ದೇ ತಪ್ಪು ಅನ್ನೋದು ಗೊತ್ತಾದ್ರೆ ಸಂಕಷ್ಟ ಎದುರಾಗೋದ್ರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ರಕ್ಷಕ್ರನ್ನ ಇವತ್ತು 4 ಜನ ಗುರುತಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ತಂದೆ ಬುಲೆಟ್ ಪ್ರಕಾಶ್. ಯಾಕಂದ್ರೆ ರಕ್ಷಕ್ 4 ಸಿನಿಮಾ ಮಾಡ್ಲಿಲ್ಲ, ಹೇಳ್ಕೊಳ್ಳುವಂತ ಯಾವುದೇ ಪಾತ್ರವೂ ಸಿಕ್ಕಿಲ್ಲ. ಹೀಗಾಗಿ ಅಪ್ಪನ ಹೆಸರಲ್ಲೇ ಬೆಳೆದವರು. ಆದ್ರೆ ಅದೇನೋ ಗೊತ್ತಿಲ್ಲ, ಬೇಡದ ವಿವಾದಗಳು ಮಾತ್ರ ಇವರನ್ನ ಬೆಂಬಿಡದಂತೆ ಕಾಡ್ತಾ ಇದೆ. ರಕ್ಷಕ್ ತಂದೆ ಬುಲೆಟ್ ಪ್ರಕಾಶ್ ಜೀವನದುದ್ದಕ್ಕೂ ಕಷ್ಟಗಳನ್ನೇ ಕಂಡು ಕಣ್ಮುಚ್ಚಿದವರು. ಜೀವನದ ಬಂಡಿ ಸಾಗಿಸೋದಕ್ಕೆ 26 ರೂಪಾಯಿ ಸಂಬಳಕ್ಕೆ ಜಲ್ಲಿ ಹೊರೋ ಕೆಲಸ ಮಾಡ್ತಾ ಇದ್ರು. ಜಲ್ಲಿ ಹೊರೋ ಕೆಲಸ ಮಾಡ್ತಾ ಬೆಳ್ಳಿ ತೆರೆ ಮೇಲೆ ಮಿಂಚುವ ಬಾಲ್ಯದ ಕನಸನ್ನ ನನಸಾಗಿಸುವ ಪ್ರಯತ್ನ ಮಾಡ್ತಾನೆ ಇದ್ರು. ಅನ್ಕೊಂಡಂತೆ ಸಿನಿಮಾದಲ್ಲೂ ಮಿಂಚು ಹರಿಸಿದ್ರು. ಆದ್ರೆ ಅವರ ಅತಿಯಾದ ತೂಕವೇ ಇನ್ನಿಲ್ಲದಂತೆ ಕಾಡ್ತಾ ಇತ್ತು. ಆಪರೇಷನ್ ಮಾಡಿಸ್ಕೊಂಡಿದ್ದೇ ಬುಲೆಟ್ ಪ್ರಕಾಶ್ಗೆ ಮುಳುವಾಗಿತ್ತು. ಪ್ರಕಾಶ್ಗೆ ಮುಂದೆ ಹತ್ತಾರು ಅನಾರೋಗ್ಯ ಇನ್ನಿಲ್ಲದಂತೆ ಕಾಡೋದಕ್ಕೆ ಶುರುವಾದ್ವು. ತುಂಬಾನೇ ದಪ್ಪಗಿದ್ದ ಬುಲೆಟ್ ಪ್ರಕಾಶ್ ಆಪರೇಷನ್ ಮಾಡಿಸ್ಕೊಂಡು ಸರ್ಜರಿ ಮಾಡಿಸ್ಕೊಂಡು 35 ಕೆಜಿ ತೂಕ ಸಹ ಇಳಿಸ್ಕೊಳ್ತಾರೆ. ಮೊದಲಿಗಿಂತಲೂ ತುಂಬಾನೇ ಸ್ಲಿಮ್ ಆಗ್ತಾರೆ. ಇನ್ಮೇಲೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ ಅನ್ನೋ ಕನ್ಸಲ್ಲಿರ್ತಾರೆ. ಆದ್ರೆ ಆಗಿದ್ದೇ ಬೇರೆ. ಸರ್ಜರಿ ಮಾಡಿಸ್ಕೊಂಡ ಬಳಿಕ ಸಿನಿಮಾಗಳಲ್ಲಿ ಅವಕಾಶ ತೀರಾ ಕಮ್ಮಿಯಾಗಿತ್ತು. ಇದರಿಂದಾಗಿ ಪ್ರಕಾಶ್ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕ್ತಾರೆ. ಶಸ್ತ್ರಚಿಕಿತ್ಸೆ ಬಳಿಕ ಸ್ಯಾಂಡಲ್ವುಡ್ ನಲ್ಲಿ ಬುಲೆಟ್ ಪ್ರಕಾಶ್ ವಿರುದ್ಧ ಅಪಪ್ರಚಾರ ಮಾಡೋ ಟೀಮ್ ಸಹ ಹುಟ್ಕೊಂಡಿತ್ತು. ಶಸ್ತ್ರಚಿಕಿತ್ಸೆ ಬಳಿಕ ಪ್ರಕಾಶ್ಗೆ ಅಭಿನಯಿಸೋದಕ್ಕೆ ಕಷ್ಟ ಆಗ್ತಾ ಇದೆ, ಡೈಲಾಗ್ ನೆನಪಿಟ್ಟುಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಅವರ ವಿರುದ್ಧ ಅಪಪ್ರಚಾರ ಮಾಡಿದ ಕಾರಣಕ್ಕೆ ಸಾಕಷ್ಟು ಅವಕಾಶಗಳು ಬುಲೆಟ್ ಕೈ ತಪ್ಪಿದ್ವು. 2016ರಿಂದ ಕನ್ನಡ ಸಿನಿಮಾ ರಂಗದಲ್ಲಿ ಬುಲೆಟ್ ಅವರನ್ನ ತುಳಿಯೋದಕ್ಕೆ ಶುರು ಮಾಡಿದ್ರು. ತಮ್ಮ ಮಗ ರಕ್ಷಕ್ರನ್ನ ಬಣ್ಣದ ಲೋಕಕ್ಕೆ ಪರಿಚಯಿಸಬೇಕು ಅನ್ನೋದು ಬುಲೆಟ್ ಪ್ರಕಾಶ್ ಅವರ ದೊಡ್ಡ ಕನಸಾಗಿತ್ತು. ಆದ್ರೆ ಅದು ಆಗ್ಲೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.